ಇಲ್ಲಿ ನಮ್ಮ ಸುತ್ತ ಮುತ್ತ ನೋಡಬೇಕು, ಎಷ್ಟು ಹೊಸ ಹೊಸ ರೂಪಗಳು ಬರ್ತಾವೆ, ಹೊಸ ಎಲೆಗಳು, ಹೊಸ ಹೂಗಳು, ಹೊಸ ಹಣ್ಣುಗಳು. ಮನುಷ್ಯನೇ, ನೀನೊಬ್ಬ ಹಳಬನಾಗಿ ಇರಬೇಡ. ಯಾಕೆ ಇತಿಹಾಸದ ಹಿಂದೆ ಹೋಗೋದು? ಅರಳುತ್ತಾ ಇರು. ಪ್ರತಿ ದಿವಸ ಹೊಸದು, ಪ್ರತಿ ಕ್ಷಣ ಹೊಸದು. ಹಳಬನಾಗಿರಬೇಡ, ಹೊಸಬನಾಗಿರು. ಪ್ರತಿ ಕ್ಷಣ ಇದು ಹೊಸ ವಿಚಾರಗಳು, ಹೊಸ ಭಾವನೆಗಳು, ಹೊಸ ನೋಟಗಳು ಇರಲಿ. ಮನುಷ್ಯನೇ, ನೀನು ಹೊಸಬನಾಗಿರಬೇಕು. ಸ ಬ್ರಹ್ಮ, ಆ ಹೊಸತನ ಅದಲ್ಲ, ಅದೇ ಬ್ರಹ್ಮವಸ್ತು. ಎಷ್ಟು ಚೆನ್ನಾಗಿದೆ. ನಾವು ಬೆಳಿಗ್ಗೆ ಎದ್ದಾಗ ನಿನ್ನೆಯವರಾಗಿರಬಾರದು, ಈ ಕ್ಷಣದವರು, ಇಂದಿನವರಾಗಿರಬೇಕು. ಇಂದಿನವರು. ಭವಿಷ್ಯವ ಭೂತವನ್ನು ಅದನ್ನು ಬಿಡೋದು. ಈ ಕ್ಷಣ ಅದು ಇಲ್ಲಲ್ಲೇ, ಭೂತ ಇಲ್ಲ, ನಾವು ಹೊಸವರಾಗೋದು. ಹೊಸ ಜಗತ್ತು, ಕಣ್ಣಿನಿಂದ ಹೊಸ ಜಗತ್ತನ್ನು ನೋಡೋದು. ಇದೇನು ಹೊಸತನ ಅದಲ್ಲ, ಇದನ್ನು ನೋಡ್ತಾ ಇರು. ಅಶ್ವಲಾಯನ, ಇದು ಬ್ರಹ್ಮದರ್ಶನ, ಇದು ಬ್ರಹ್ಮದರ್ಶನ. ಏಳು, ಮುಖದ ಮೇಲೆ ಪ್ರಸನ್ನತೆ ಇಟ್ಟುಕೋ. ಒಂದು ಹೊಸ ದಿನ ನನಗದ, ಹೊಸ ಕ್ಷಣಗಳದಾವ, ಹೊಸ ಅವಕಾಶ ಅದ, ಇದನ್ನು ನಾನು ಅನುಭವಿಸ್ತೇನೆ ಅಂತ ನೋಡು. ಅದೇ ದೇವದರ್ಶನ ಆದೀತು. ದೇವ ಅಥವಾ ಬ್ರಹ್ಮವಸ್ತು ಅದು ನಿಶ್ಚಲಲ್ಲ, ಕ್ರಿಯಾತ್ಮಕ. ನದಿ ಹರಿತಾ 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 ಇರ್ತದ. ನಿನ್ನೆಯ ನದಿ ಇಂದಿರೋದಿಲ್ಲ, ನಿನ್ನೆಯ ಗಾಳಿ ಇಂದಿರೋದಿಲ್ಲ, ನಿನ್ನೆಯ ಮೇಘ ಇರೋದಿಲ್ಲ, ನಿನ್ನೆಯ ನಿಸರ್ಗ ಇಂದಿರೋದಿಲ್ಲ. ಎಲ್ಲವೂ ಪರಿವರ್ತನೆ ಆಕ್ಕೋತ ಹೊಸ ಹೊಸ ರೂಪ ತಾಳ್ತಾ ಹೋಗುವಾಗ ಮನುಷ್ಯನೇ ನೀನು ಹಳಬನಾಗಿರಬೇಕೇನು? ಆಯುಷ್ಯ ಸುಮ್ಮನೆ ಹಿಂಗೆ ಹರಿದು ಹೋಗ್ತದೆ. ನೀನಿರೋದು ಈ ಕ್ಷಣದಾಗ ಅನ್ನೋದನ್ನು ಮರಿಬೇಡ. ಒಂದು ಕ್ಷಣ ಇದು, ಜೀವನದ ಅಮೃತ ಕ್ಷಣ ಇದು. ಈ ಕ್ಷಣ ಏನು ಬಂದದಲ್ಲ, ಇವಾಗ ಅದನ್ನು ಬರಮಾಡಿಕೋ. ಈ ಕ್ಷಣವನ್ನು ಹೆಂಗ ನಗುವಿನೊಂದಿಗೆ ಉತ್ಸಾಹದೊಂದಿಗೆ ಬರಮಾಡಿಕೋ. ಅದು ಬ್ರಹ್ಮ ಸಾಕ್ಷಾತ್ಕಾರವಾದೀತು, ಕ್ರಿಯಾರೂಪ ಬ್ರಹ್ಮ ಸಾಕ್ಷಾತ್ಕಾರ. ಹೊಸತನ ಆಯಿತು. ನಾವೇನು ಮಾಡ್ತಾ ಇದ್ದೇವೆ ಅಂದರೆ ಎಲ್ಲವನ್ನ ಹಳಿದ ಮಾಡ್ತೇವೆ.
ಹಳಿದರು ಕೂಡ ಹೊಸದನ್ನು ಹೋಲಿಸ್ತೇವೆ, ಹೋಲಿಸಬಾರದಂತಲ್ಲ, ಹೋಲಿಸಿ ಹಳಿದರಾಗಿರಬಾರದಷ್ಟು. ಹೊಸದು ಅದು ಹಿಂದಿಂದು ಎಂದೂ ಬರೋದಿಲ್ಲ, ಎಂದೂ ಬರೋದಿಲ್ಲ. ಇಬ್ಬರು ವೈರಿಗಳು ನಿನ್ನೆ ಇಂದಲ್ಲ, ಎಂದಲ್ಲ. ಎಂದ ನಾವು ಮಿತ್ರರು, ಎಂದ ನಾವು ಸಹಜೀವಿಗಳು, ಎಂದ ನಾವು ಪವಿತ್ರರು, ಹೊಸಬರು. ಈ ದೃಷ್ಟಿ ಬಂದರೆ ಜಗತ್ತ ಎಂಥ ಅದ್ಭುತವಾಗ್ತದೆ. ಈ ದೃಷ್ಟಿಯನ್ನು ಹೇಳ್ತಾ ಇದ್ದಾನ ಅಶ್ವಲಾಯನ, ಈ ರೀತಿ ಬದುಕಬೇಕು. ಬ್ರಹ್ಮವಸ್ತುವನ್ನು ಹೊಸ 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 ಹೊಸದಾಗಿ ನೋಡ್ತಾ ಇರಬೇಕು. ಇದು ಸ ಬ್ರಹ್ಮ ಸ ಶಿವ. ಮತ್ತು ಎಲ್ಲವೂ ಹೀಗೆ ಇರು. ಒಂದು ದಿನ ಎಲ್ಲವೂ ಶಾಂತವಾಗ್ತದೆ. ಯಾವುದು ಅದ ಕಾಣಬರ್ತದೆ, ಶಾಂತವಾಗ್ತದೆ. ಈಗ ನಾವು ಎಚ್ಚರ ಆಗೇವಿ, ಸಾಯಂಕಾಲ ತಕ, ರಾತ್ರಿ ತಕ, ರಾತ್ರಿ ಶಾಂತವಾಗ್ತೇವಿ. ಆವಾಗ ಹೆಣ್ಣು ಇಲ್ಲ, ಗಂಡು ಇಲ್ಲ, ಬುದ್ಧಿವಂತರಿಲ್ಲ, ಬುದ್ಧಿ ಕಡಿಮೆ ಇದ್ದವರೆಲ್ಲ, ಎಲ್ಲರೂ ಶಾಂತ ಹಾಸಿಗೆಯೊಳಗೆ ಆ ಶಾಂತಿಯನ್ನು ಅನುಭವಿಸ್ತೇವಲ್ಲ, ಅದು ಬ್ರಹ್ಮಾನುಭವ. ಎಂಥ ಪ್ರಶಾಂತ್! ಅಲ್ಲಿ ಯಾವುದೂ ಇಲ್ಲ. ಯಾವುದು ಹಗಲ ನಮ್ಮ ತಲೆಯನ್ನು ತುಂಬಿರ್ತದೆ ಅದು ಅಲ್ಲಿಲ್ಲ. ಎಲ್ಲ ತಣ್ಣಗಾಗ್ತದೆ. ಎಂಥ ಆನಂದ ಇರ್ತದೆ ಜೀವನದಾಗ. ನಿಸರ್ಗ ಕೊಟ್ಟ ಅತ್ಯದ್ಭುತ ಅಮೃತ ಕ್ಷಣ ಏನಾದರೂ ಇದ್ದರೆ 4 ಕ್ಷಣದ ನಿದ್ರೆ ಅದ. ಅವಾಗೇನದ? ವೈರಿಗಳು ಯಾರು, ಮಿತ್ರರು ಯಾರು? ಸತಿಯಲ್ಲೇ, ಪತಿಯಲ್ಲೇ, ಪುತ್ರ ಎಲ್ಲೇ, ಮಾತೆಯಲ್ಲೇ, ಪಿತಾಯಲ್ಲೇ, ರಾಜರೆಲ್ಲೇ, ಯಾರು ಯಾರು? ಮಲಗದಾಗ ಶೋನ್ ಶಿವ. ಆ ಶಾಂತಿ ಅದಲ್ಲ, ಅದನ್ನು ತಿಳ್ಕೋ, ಅದು ದೇವನ ಅನುಭವ, ಅದನ್ನು ತಿರಸ್ಕರಿಸಬೇಡ. ನಿದ್ರೆಯಂಥ ನಿದ್ರೆ ಎಲ್ಲವನ್ನ ನಿಸರ್ಗ ಹೇಳ್ತದೆ. ಕೊನೆಗೊಮ್ಮೆ ಇದು, ಕೊನೆಗೊಮ್ಮೆ ಇದು, ಶಾಂತನಾಗಿ ಮಲಗು, ಶಾಂತನಾಗಿ ಮಲಗು. ಶಾಂತಿಯೇ ಬ್ರಹ್ಮಾನುಭವ ಅಂತ ಭಾವಿಸಿ ಯೋಗ ನಿದ್ರಾ. ನೀನು ನಿದ್ರೆ ಮಾಡ್ತಾ ಇಲ್ಲ, ಇದೊಂದು ಅದ್ಭುತವಾದ ಶಿವಯೋಗ ಇದು. ಸ ಶಿವ ಯೋಗ. ಅವಾಗ ಏನದ ಹೇಳಿ? ಎದ್ದು ಕೂಡಲೇ ಎಷ್ಟು ಹೋರಾಟ ಮಾಡ್ತೇವೆ, ನಾ ಮ್ಯಾಲ ನಾ ಕೆಳಗ. ಮಲಗದಾಗ ಯಾರ ಮ್ಯಾಲ ಯಾರ ಕೆಳಗ ಜಗತ್ತು ಹೇಳಿ? ಎಲ್ಲಿ ಯಾರದ?
ಅದು ನಿಸರ್ಗದ ದರ್ಶನ, ಅದು ಶಿವದರ್ಶನ, ಅದು ಎಲ್ಲವನ್ನ ಶಾಂತ ಮಾಡೋದು. ಡಯೋಜನಿಸ್ ಅಂತ ಒಬ್ಬ ಮಹಾನುಭಾವ ಆಗಿ ಹೋದ. ಅಥೆನ್ಸ್ ಪಟ್ಟಣ 2500-600 ವರ್ಷಗಳ ಹಿಂದಿನ ಘಟನೆ. ಡಯೋಜನಿಸ್ ಬಹಳ ದೊಡ್ಡ ಮಹಾತ್ಮ, ನಮ್ಮಲ್ಲಿ ಸರ್ವಜ್ಞ ಇದ್ದ ಹಾಗೆ ಬರಿಮಯ್ಯ. ಇಂಥ ಡಯೋಜನಿಸ್ ಆತ ಒಂದು ದಿವಸ ಅವನ ಮೇಲೆ ಬಹಳ ಪ್ರೇಮ ಜನರದು, ಹಂಗ ಬಾಳಿ ಬದುಕ್ತಾ ಇರುವ ವ್ಯಕ್ತಿ. ಅವನಿಗೆ ಊರಲ್ಲಿ ಇದ್ದ, ಊರಲ್ಲಿ ಮನೆ ಇರಲಿಲ್ಲ, ಹೊಲ ಇರಲಿಲ್ಲ, ಅವನಿಗೆ ಯಾವ ವಸ್ತುಗಳ ಅನುಕೂಲತೆ ಇರಲಿಲ್ಲ. ಇಂಥ ಮನುಷ್ಯ ಡಯೋಜನಿಸ್ ಹೇಳ್ತಾನೆ, ನನ್ನಷ್ಟು ಆನಂದಿ ಈ ಊರಾಗ ಒಬ್ಬರಿಲ್ಲ, ಒಬ್ಬರು ಇಲ್ಲ. ಯಾಕೆ ಅಂದರೆ ನನಗೆ ಗೊತ್ತದ ಏನೇನ ಆಗ್ಯದ ಅದು ಮುಗಿದು ಹೋಗ್ತದ ಅಂತ ನನಗೆ ಗೊತ್ತದ, ಇವ್ರಿಗೆ ಗೊತ್ತಿಲ್ಲ ಅಷ್ಟೇ. ಉಳಿತದ ಅಂತ ತಿಳ್ಕೊಂಡಾರ, ಮಲಗ್ತಾರ ಅನ್ನೋದೇ ಮರೆತು ಬಿಟ್ಟಾರ. ಇಂಥ ಡಯೋಜನಿಸ್ ಒಂದು ದಿವಸ ದಾರಿಯೊಳಗೆ ಕೂತಿದ್ದ. ಆತ ಕಲಿಸೋ ವಿಧಾನ ಬಹಳ ವಿಚಿತ್ರವಾಗಿತ್ತು. ಅಲ್ಲಿ ಕೂತಿದ್ದ, ಒಂದು ಎರಡು ಡೋಗಿಗಳನ್ನು ತಂದಿಟ್ಟುಕೊಂಡಿದ್ದ, ತಲೆ ಬುರುಡೆ ಎರಡೂ ಹಿಂಗ ತಂದು ಇಟ್ಟಿದ್ದ. ಈಗ ವೈದ್ಯರ ಇರ್ತದಲ್ಲ ಹಾಸ್ಪಿಟ್ಲದಾಗ, ಹಂಗೆ ಕಾಲೇಜ್ನಲ್ಲಿ ಇದ್ದಂಗೆ ಎರಡು ಹಿಂಗೆ ಇಟ್ಟುಕೊಂಡು ಕೂತಿದ್ದ. ಒಂದರ ಮೇಲೆ ಬರೆದದ್ದ ರಾಜನ ತಲೆ, ಇನ್ನೊಂದರ ಮೇಲೆ ಬರೆದದ್ದ ಸೇವಕನ ತಲೆ. ಆದರೆ ಇದ್ದಾಗ ಇವು ಕೂಡಿದ್ದಿಲ್ಲ, ಈಗ ಕೂಡ್ಯಾವ. ತಕರಾರ ಇಲ್ಲ. ಬಂದವರಿಗೆ ಹೋದವರು, ಬಂದವರು ಹೋದವರು ನೋಡ್ತಿದ್ರು, ಏನು ಡಯೋಜನಿಸ್ ಸಂತರೆ ಇದು ಏನು ಅಂತಿದ್ರು, ಇದು ನೀವೇ ಅಂತಿದ್ರು. ಎಷ್ಟು ಶಾಂತದವ. ಕೊನೆಗೆ ಹಿಂಗ ಜೀವಂತ ಇರುವಾಗ ಇದ್ದರೆ ಎಷ್ಟು ಆರಾಮಿರ್ತದ, ಅದು ನನ್ನ ತತ್ವಜ್ಞಾನ. ಕೊನೆಗೇನದ, ಯಾರು ವೈರಿ, ಯಾರು ಮಿತ್ರ, ಯಾರು ನಮ್ಮವರು, ಯಾರು ಅನ್ಯರು, ಕೊನೆಗೊಮ್ಮೆ ಎಲ್ಲವೂ ಶಾಂತ. ಅದನ್ನು ಭಾವಿಸಿಕೋ ಮನುಷ್ಯನೇ. ಡಯೋಜನಿಸ್ ಹಾದಿಯಿಂದ ಹೋಗೋರಿಗೆ ಅಥೆನ್ಸ್ ಪಟ್ಟಣದಾಗ ಎಷ್ಟು ಜಗಳ ಮಾಡ್ತೀರಿ, ಅದಕ್ಕೆ ನಾ ತಂದಿಟ್ಟೇನಿ, ಜಗಳ ಮಾಡಿದವ್ರು ಹಿಂಗಾಗ್ಯಾರ.
ಕೊನೆಗೆ ಏನಾಗ್ತಾರೆ? ಶಾಂತ. ನಾನು ಬಲಕ್ಕಿಟ್ಟರೂ ಸರಿ, ಎಡಕ್ಕಿಟ್ಟರೂ ಸರಿ, ರಾಜ ತಕರಾರಿಲ್ಲ, ಸೇವಕನಿಗೆ ಆತಂಕಿಲ್ಲ. ಎಷ್ಟು ಹೊಂದಿಕೊಂಡಾರ, ಕೊನೆ ಶಾಂತ. ಇದು ತತ್ವಜ್ಞಾನ. ಇದನ್ನು ಕಲಿಬೇಕು ಜೀವನದಾಗ. ಯಾರು ಯಾರ ಖಾಯಮ ವೈರಿ ಅಲ್ಲ, ಯಾರು ಯಾರ ಖಾಯಮ ಮಿತ್ರ ಅಲ್ಲ. ಮಲಗೋತಕ ಮಿತ್ರ, ಮಲಗೋತಕ ವೈರಿ. ಮಲಗಿದ ಬಳಿಕ ಎಲ್ಲವೂ ಪ್ರಶಾಂತ್, ಎಲ್ಲವೂ ಶಾಂತ. ಅದಕ್ಕೆ ದೇವರೇನು ಮಾಡಿದ ನಿಸರ್ಗ ದೇವತೆ, ಒಂದು 8 ತಾಸು ಮಲಕೋರಿ ಅಂತ. 16 ತಾಸ ನೀವೇನಾರ ಯಾಕೆ ಮಾಡೋಲ್ರ, ಯಾಕೆ ಒಂದು 8 ತಾಸು ತಣ್ಣಗೆ. ಅದೊಂಥರ ಯೋಗ, ನಾವು ಮಾಡೋ ಯೋಗ ಅಲ್ಲ, ನಿಸರ್ಗವೇ ನಮ್ಮಿಂದ ಮಾಡಿಸುವ ಸುಂದರ ಯೋಗ ಅದ. ಅದು ಎಷ್ಟು ಆನಂದ ಆಗ್ತದೆ. ಅದೆಲ್ಲ ಮಾಡಿ 8 ತಾಸ ಮಾಡಿ ಹಿಂಗೆ ನಶಿಕಿನಲ್ಲಿ 4 ಗಂಟೆಗೆ ಎದ್ರೆ ಜಗತ್ತೆಷ್ಟು ಅದ್ಭುತ ಕಾಣಿಸ್ತದೆ. ಎಲ್ಲ ಹೊಸದು. ಅದು ಬ್ರಹ್ಮ. ಎಲ್ಲವೂ ಶಾಂತ. ಸಹ ಶಿವ ಸೇಂದ್ರ, ಮಧ್ಯದಲ್ಲಿ ಏನದ ವೈಭವ. ಇದು ದೇವನ ವೈಭವ. ಮೊದಲ ಕ್ಷಣ ನಿರ್ಮಾಣದ ಕ್ಷಣ ದೇವನ ಕ್ಷಣ, ಶಾಂತಿಯ ಕ್ಷಣ ದೇವನ ಕ್ಷಣ, ಮಧ್ಯದಲ್ಲಿ ಕಾಣಬರುವಂಥದ್ದೇನು ಸಂಪತ್ತದಲ್ಲ ವಿಶ್ವದೊಳಗೆ. ಈ ಸಂಪತ್ತೆಲ್ಲವೂ ನೋಡುವ ಸಂಪತ್ತ, ಕೇಳುವ ಶಬ್ದ ಸಂಪತ್ತ, ಇವು ಸಂಪತ್ತು. ಮಣ್ಣು ಕಲ್ಲು ಪ್ರಶ್ನೆಲ್ಲ, ಶಬ್ದವೇ ಸಂಪದ, ಸ್ಪರ್ಶ ಸಂಪದ. ಎಷ್ಟು ಅದ್ಭುತದ. ಮುಟ್ಗೋತಿದ್ರೆ 100 ವರ್ಷ ಹೋಗಿದ್ದ ಗೊತ್ತಾಗೋದಿಲ್ಲ. ಶಬ್ದ ಹಾಡುಗಳನ್ನು ಕೇಳ್ಕೋತಿದ್ರೆ 100 ವರ್ಷ ಹೋಗಿದ್ದ ಗೊತ್ತಾಗೋದಿಲ್ಲ. ನೋಡ್ತಾ ದೇವಿ ಜಗತ್ತನ್ನು ಕಣ್ಣಾರೆ, ಇವೆಲ್ಲ ವಸ್ತುಗಳನ್ನು ಹೊಸ ಹೊಸದನ್ನು ನೋಡ್ತಾ ಹೋಗಿ ಬಿಟ್ಟರೆ ಕಣ್ಣಿಗೆ ವಿಶ್ರಾಂತಿ ಬೇಕನ್ನಿಸೋದಿಲ್ಲ, ಅಷ್ಟು ಮುದಗೊಳ್ಳುತ್ತದೆ. ಇದು ಜಗತ್ತು ಸಂಪತ್ತು ಭರಿತ. ಇದು ಇರೋ ತಕ, ಎದ್ದ ಬಳಿಕ ಮಲಗೋ ತಕ ಮನುಷ್ಯನೇ ನೋಡ್ತಾ ಇರೋದು ಸೇಂದ್ರ.
ಇದೆಲ್ಲ ಸುಂದರವಾದದ್ದು, ಅದ್ಭುತವಾದದ್ದು. ಇದನ್ನು ಅನುಭವಿಸ್ತಾ ಇರು ಮನುಷ್ಯನೇ, ಆನಂದ ಪಡ್ತಾ ಇರು. ಇನ್ನೇನದ ಜಗತ್ತಿನಲ್ಲಿ? ಕಿಸೆ ತುಂಬಿದ್ರೇನು, ಖಾಲಿ ಇದ್ರೇನು, ಮುಖದ ಮೇಲೆ ಪ್ರಸನ್ನತಾ ಇರಲಿ. ಏನಿದ್ದರೆ ಏನು, ಎಲ್ಲ ಅದ. ಇದ ಒಂದು ಇಲ್ಲದೆ ಇದ್ದರೆ, ಬದುಕೋ ರೀತಿ ಗೊತ್ತಿಲ್ಲದೆ ಇದ್ದರೆ, ಜಗತ್ತಿನ ನಿಜವಾದ ಸಂಪತ್ತಿನ ಅರ್ಥವಾಗದೇ ಇದ್ದರೆ ಅದೆಂಥ ಜೀವನ. ಈಗಲ್ಲೇನು ಎರಡು ಕಣ್ಣುಗಳದಾವ, ನನಗೆ ಹೆಚ್ಚು ಕಾಣಲಿ ಅಥವಾ ಕಡಿಮೆ ಕಾಣಲಿ, ಈ ಜಗತ್ತು ಕಾಣಿಸ್ತದೆ. ಇದು ಸಂಪತ್ತು, ರೂಪ ಸಂಪತ್ತು. ಇದನ್ನು ಹಣದಿಂದ ತರಲಿಕ್ಕಾಗೋದಿಲ್ಲ. ಶಬ್ದ ಸಂಪತ್ತ ಹಣದಿಂದ ತರಲಿಕ್ಕಾಗೋದಿಲ್ಲ. ಒಂದು ಕ್ಷಣ ನಾಲಿಗೆ ಮೇಲೆ ಒಂದು ಹೀಗೆ ಒಂದಿಷ್ಟು ಕಲ್ಲ ಸಕ್ಕರೆ ಇಟ್ಟರೆ ಏನು ಅನುಭವ, ಸ್ಪರ್ಶ, ರಸ, ಇದೆಲ್ಲ ಅದೆಲ್ಲ 100 ವರ್ಷ ಇರ್ತದೆ. ನಾವು ಕೃತಜ್ಞರಾಗಿರಬೇಕು ನಿಸರ್ಗಕ್ಕೆ. ಎಷ್ಟು ಉಂಡಷ್ಟು ಸವಿ ಸವಿ ಅದು ಸಂತೋಷ ಕೊಡ್ತದೆ. ನಾಲಿಗೆ ಮೇಲೆ ಬಂಗಾರ ಇಟ್ಟರೆ ಕೊಡ್ತದೇನು ಹೇಳಿ? ಮೈ ತುಂಬ ಬಂಗಾರ ಹಾಕಿದರೆ ಕೊಡ್ತದೇನು? ಹಾಕಬಾರ್ದಂತಲ್ಲ, ಆದರೆ ಅದು ಅಲ್ಲ. ನಮ್ಮ ಜೀವನವನ್ನು ಶ್ರೀಮಂತ ಮಾಡೋದು ಯಾವುದು ಅಂದರೆ ನೋಡಿದ ನೋಟ, ಕೇಳಿದ ಶಬ್ದ, ಮುಟ್ಟಿದ ಸ್ಪರ್ಶ, ರುಚಿಸಿದಂಥ ರಸ, ಆ ಬಳಿಕ ಆಸ್ವಾದನ ಮಾಡಿದ ಆಘ್ರಾಣಿಸಿದ ಗಂಧ, ಇವೇ ಪಂಚ ಸಂಪತ್ತುಗಳು. ಇವುಗಳನ್ನು ನಾವು ಧಾರಾಳವಾಗಿ ಪಡಿತೇವೆ. ಇದಕ್ಕಾಗಿ ಪೈಪೋಟಿ ಮಾಡಬೇಕಾಗಿಲ್ಲ, ಎಲ್ಲೋ ನಿರ್ಮಾಣ ಮಾಡಬೇಕಾಗಿಲ್ಲ. ಜಗತ್ತಿನಲ್ಲಿ ಸಂಪತ್ತಾದ ಅದನ್ನು ನೋಡೋದು. ಜೀವನವನ್ನು you have to enrich our life with sensory experiences. ಸುಮ್ಮನೆ ನೋಡಬೇಕು, ಕೇಳಬೇಕು, ಮುಟ್ಟಬೇಕು, ಮೂಷಿಸಬೇಕು, ಜೀವನವನ್ನು ಶ್ರೀಮಂತ ಮಾಡಬೇಕು. ವಸ್ತುಗಳು ಎಷ್ಟು ಮಹತ್ವದವೋ ಅಷ್ಟು ಇದೆಲ್ಲ ಮಹತ್ವದವು. ಸೈಂದ್ರ ಜಗತ್ತೆಲ್ಲ ಇದು ಸಂಪತ್ತಿನಿಂದ ಕೂಡ್ಯದ. ಮನುಷ್ಯನೇ, ನೀನು ಈ ಸಂಪತ್ತನ್ನು ಅನುಭವಿಸು. ಈ ಸಂಪತ್ತೇ ದೇವರು. ದೇವರು ರೂಪದಲ್ಲಿ ಬರ್ತಾನೆ, ದೇವರು ಶಬ್ದದಲ್ಲಿ ಬರ್ತಾನೆ, ದೇವರು ಸ್ಪರ್ಶ ರೂಪದಲ್ಲಿ ಬರ್ತಾನೆ, ಸಂತೋಷ ಕೊಡ್ತಾನ ದೇವರು.
ಸಹ ಅಕ್ಷರ. ಆ ಬಳಿಕ ಹೇಳ್ದ, ಇದು ಬರ್ತದ, ಇದು ಹೋಗ್ತದ, ನಡು ಒಂದಿಷ್ಟು ಅನುಭವದ ಕ್ಷಣಗಳು ಬರ್ತಾವ, ಇಷ್ಟ ಆದರೂ ಸಹಿತ ಇವೆಲ್ಲ ಬರ್ತಾವ ಹೋಗ್ತಾವ, ಆದರೆ ಎಲ್ಲವೂ ಸಂಪೂರ್ಣವಾಗಿ ಹೋಗೋದಿಲ್ಲ. ಒಂದು ಇರ್ತದ, ಅದೇ ಅಕ್ಷರ. ತೆರೆಗಳ ಸಾವಿರ, ಆದರೆ ತೆರೆಗಳು ಏಳ್ತಾವ ಇಳಿತಾವ, ಏರ್ತಾವ ಇಳಿತಾವ, ಆದರೆ ಪೂರ್ಣವಾಗಿ ಹೋಗೋದಿಲ್ಲ. ತೆರೆಯೊಳಗಿರುವ ನೀರ ಏರೋದು ಇಲ್ಲ, ಇಳಿಯೋದು ಇಲ್ಲ, ಇರೋದು ಅದು ಅಮೃತ. ಅಕ್ಷರ. ತೆರೆಗಳು ಏಳ್ತಾವ ಬೀಳ್ತಾವ, ನೀರು ಮಾತ್ರ ಹಾಗ ಇರ್ತದ. ದೇಹಗಳ ಬರ್ತಾವ ಹೋಗ್ತಾವ, ಅನುಭವಗಳ ಆಗ್ತಾವ ಹೋಗ್ತಾವ, ನಾನು ಅನ್ನೋದು ಹಾಗ ಇರ್ತದ. ಅದೇ ಆತ್ಮ ಅಕ್ಷರ, ಅದು ನಾನು, ಅದು ಅಕ್ಷರ. ಎಷ್ಟು ಚಂದದ ಅದು. ಒಂದು ಸಲ ಒಬ್ಬ ಹುಡುಗ ಇದ್ದ, ಆತನ ಹೆಸರು ಅಷ್ಟಾವಕ್ರ. ಚಲೋ ಇಲ್ಲ ಹೆಸರು, ಅವ್ರ ತಾಯಿ ತಂದೆ ಹಂಗೆ ಹೆಸರಿಟ್ಟಿದ್ರು. ನಾವು ಎಷ್ಟು ಆರ್ಷ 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 ಹೆಸರಿಟ್ಟಿರ್ತೇವೆ, ಅವನಿಗೆ ಹಂಗೆ ಹೆಸರಿಟ್ಟಿದ್ರು ಅಷ್ಟವಕ್ರ. ಸರಳ ಇರಲಿಲ್ಲ. 8 ಕಡೆ ಶರೀರ ಬಾಗಿತ್ತು. ಎಂಥ ಒಬ್ಬ ಹುಡುಗ ಇದ್ದ, ಆದರೆ ತಲೆ ಅದ್ಭುತವಾಗಿತ್ತು, ತಲೆ ಅದ್ಭುತವಾಗಿತ್ತು. ಒಂದು ಸಲ ಒಬ್ಬ ಮಹಾರಾಜ, ಆಗಿನ ಕಾಲದ ಮಹಾರಾಜ, ಆತನನ್ನ ಆಮಂತ್ರಿಸಿ ಆ ಹುಡುಗನನ್ನ. ಯಾಕೆ? ಮಹಾಜ್ಞಾನಿ ಇದ್ದ ಹುಡುಗ. ಇದು ದೇಹದ ರಚನೆ, ದೇಹದ ವಕ್ರ, ಅದಕ್ಕೆ ಅವನ ಆಲೋಚನೆಗಳಿಗೆ ಸಂಬಂಧ ಇರಲಿಲ್ಲ, ಹ್ಯಾಂಗ ಬದುಕಿದ್ದ. ಆತನಿಗೆ ಆಮಂತ್ರಣ ಕೊಟ್ಟ ಮಹಾರಾಜ್. ಎಲ್ಲ ಜನ ಕೂತಾರ ಅರಮನೆಯೊಳಗೆ, ಮಹಾಸಭಾ ಮಂದಿರ, ರಾಜಸಭಾ ಮಂದಿರ, ಆ ದೇಶದ ಆ ಭಾಗದ ಎಲ್ಲ ದೊಡ್ಡ ವ್ಯಕ್ತಿಗಳು ಕೂತಾರ, ಪಂಡಿತರು, ಕವಿಗಳು ಎಲ್ಲರೂ ಕೂತಾರ. ಅವಾಗ ಈ ಹುಡುಗ, ಮಹಾರಾಜ ಕೂತಿದ್ದ, ಹುಡುಗ ಬಂದ. ಕಥೆ ಭಾಳ ಮಜಾ ಅದ, ಮತ್ತು ಭಾಳ ಹೊತ್ತಲ್ಲ, ಒಂದು ನಿಮಿಷ ಅಷ್ಟೆ.
ಒಳಗೆ ಬಂದ ಅವ 8 ಕಡೆ ವಕ್ರ ನಡೀತಾ ಹೇಗಿದ್ದ, ಹೊಯ್ದಾಡ್ಕೋತು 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 ಬಂದ. ನಡೆಯೋದು ಹಂಗೆ ಅಲ್ಲ, ಇನ್ಹ್ಯಾಂಗೆ ನಡೀತಾರೆ 8 ಕಡೆ ಭಾಗದಾಗ. ಆವಾಗ ಈಗ ನಡೀತಾ ನಡೀತಾ ಇರುವಾಗ ಹೊಯ್ದಾಡುವಾಗ ಪ್ರವೇಶ ಮಾಡ್ದ. ಸ್ವಲ್ಪ 4 ಹೆಜ್ಜೆ ಇಟ್ಟಿರಲಿಲ್ಲ, ಕುಸಿದು ಬಿದ್ದ. ಆವಾಗ ಎಲ್ಲರೂ ನಕ್ಕರು, ಇಡೀ ಸಭೆಗೆ ಸಭೆ ನಕ್ತು ಅಂತ ಬರದಾರ. ಇದ ವ್ಯಾಸ, ಇವನೇ ಎಲ್ಲ ರಿಪೋರ್ಟ್ ಮಾಡೋದು. ಎಂಥ ಧೈರ್ಯ ಸ್ಥೈರ್ಯ ನೋಡಬೇಕು ವ್ಯಾಸಂದು. ಇರಬೇಕು, ಜರ್ನಲಿಸ್ಟ್ ಇರಬೇಕಾದ್ರೆ ಹೆಂಗಿರಬೇಕಂದ್ರೆ ಒಬ್ಬ ವ್ಯಾಸ ಇದ್ದಂಗಿರಬೇಕು. ಏನು ವ್ಯಾಸ, ಯಾವುದು ದೊಡ್ಡವ್ರದ್ದು ಸಣ್ಣವ್ರದ್ದು ಏನೂ ಮಾಡಲಿಲ್ಲ. ಸಣ್ಣವ್ರನ್ನ ಕೈ ಹಚ್ಚಲಾರ್ದೆ ದೊಡ್ಡವ್ರು ಬಿದ್ದಿದ್ದು ಎದ್ದಿದ್ದು ಬಿದ್ದಿದ್ದು ಎದ್ದಿದ್ದು ಎಲ್ಲ ಅವ್ರದೇ. ಇಲ್ಲಿ ಸಭೆಗೆ ಸಭೆ ನಕ್ತು. ಆವಾಗ ಮಹಾರಾಜ ನಕ್ಕ ಒಂಥರ ಎಲ್ಲೇನು ಅಪಹಾಸ್ಯ ಮಾಡ್ದಂಗೆ. ಈ ಹುಡುಗಿದ್ದಲ್ಲ ಸಾವಕಾಶ ಎದ್ದ ನಗಕ್ಕೆ ಶುರು ಮಾಡಿದ. ರಾಜನಿಗೆ ಆಶ್ಚರ್ಯ ಆಯಿತು. ನೀ ಬಿದ್ದಿ ಅಂತ ನಾವು ನಕ್ಕೇವಿ, ನೀ ಯಾಕೆ ನಗ್ತೀಯ ಅಂದರು. ಅವ ಅಂದ, ಅದೇ ಬಿದ್ದಿದ್ದ ನೋಡೇ ನಕ್ಕೆ ಅಂದ. ನೀನೇ ಬಿದ್ದಿದೀಯಲ್ಲ ಅಂತ. ನಾನು ಬಿದ್ದೀನಿ ಅಂತ ನೀವು ತಿಳ್ಕೊಂಡಿರಿ, ನಿಮ್ಮ ಹುಚ್ಚುತನಕ್ಕೂ ನಕ್ಕೆ ಅಂದ. ಬಿದ್ದದ್ದು ನಾ ಅಲ್ಲ, ಬಿದ್ದದ್ದು ಶರೀರ, ನಾನಂತದೇನಿ. ನಾನು ಬೀಳಾಮಲ್ಲ, ಏಳಾಮಲ್ಲ, ನಾನು ಏನೂ ಅಲ್ಲ, ನಾನು ಅಂಥ ಮದೀನಿ ಅನ್ನೋದು ಗೊತ್ತು ಮಾಡಿಕೊಂಡಿಲ್ಲಲ್ಲ ಈ ಪಂಡಿತರು. ಎಂಥವ್ರ ಮಧ್ಯೆ ನೀ ರಾಜ ಆಗಿದೆಯಲ್ಲ, ಎಂಥ ಹುಚ್ಚಿರಬೇಡ ಅಂತ ನಕ್ಕೆ. ನಾನೇನು, ನೀವು ಹೆಂಗೆ ಶರೀರವನ್ನು ನೋಡ್ತೀರೋ ನಾನು ಅದೇ ಶರೀರವನ್ನು ನೋಡ್ತಾ ಇದ್ದೇನೆ, ನಾ ನೋಡ್ತಾ ಇದ್ದೇನೆ. ನೀವು ನೋಡಿದ್ದನ್ನು ನೋಡಿ ನಕ್ರಿ, ನೋಡಬಹುದಾದದ್ದನ್ನು ನೋಡಿ ನಕ್ರಿ, ಅದನ್ನೇ ನಾನು ನೋಡಿ ನಕ್ಕೆ, ನಾನೂ ಸಾಕ್ಷಿ. ದೇಹವನ್ನು ನೋಡವ ನಾನು, ದೇಹ ನಾನಲ್ಲ. I am the seer, not the seen. ನಾ ನೋಡವ ಆತ್ಮವಸ್ತು, ಇದು ಹಾಗೇ ಇರ್ತದೆ. ಇದು ಶರೀರ ಸ್ವಲ್ಪ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಕ್ಕೋತ ಹೋಗ್ತದೆ. ಅಕ್ಷರ ದೇಹ ಕ್ಷರಣಶೀಲ, ಆತ್ಮ ಅಕ್ಷರ, ಅದು ದೇವರು, ಆತ್ಮವೇ ದೇವರು. ನಾನು ಅಂತೇನು ಸ್ಥಿರವಾಗ್ಯದ ಅದೇ ದೇವರು. ಇದೆಲ್ಲ ಹೋಗ್ತದ. ಅಲ್ಲಿ ಅನ್ನೋದಿಲ್ಲೇನು, ನಾನು ಸಣ್ಣವಿದ್ದಾಗ ಹಿಂಗಿದ್ದೆ ಅಂತಾರೆ. ಫೋಟೋ ತೋರಿಸಿ, ಆಲ್ಬಮ್ ತೋರಿಸಿ, ನಾ ಹೆಂಗಿದ್ದೆ, ಹಿಂಗಿದ್ದೆ ಸಣ್ಣವಿದ್ದಾಗ. ಇವನೇ. ಆದ್ರೆ ಅವ ಇಲ್ಲೀಗ, ಇವ ಅದಾನ. ಅವನೇ ಹೇಳ್ತಾನೆ, ನಾ ಹಂಗೆ ಮೊದಲು ಹಂಗಿದ್ದೆ, ಈಗ ಹಿಂಗದೀನಿ, ನಾ ಅದೀನಿ, ಅದು ಇಲ್ಲ. ಸಣ್ಣ ದೇಹ ಈಗಿಲ್ಲ, ಈಗ ಮುಪ್ಪಿನ ದೇಹ. ಆದರೆ ನಾ ಮಾತ್ರ ಅವಾಗೂ ಇದ್ದೆ, ಇವಾಗ ಓದೀನಿ. ಅಂದ್ರೆ ನಾ ಮುಪ್ಪಾಗಿಲ್ಲ, ನಾ ಸಣ್ಣವಾಗಿಲ್ಲ, ನಾ ಇದ್ದಂಗಿರ್ತೇನೆ. ಇದು ಸಣ್ಣದು ದೊಡ್ಡದು ಆಗ್ತದೆ. ಇದನ್ನು ತಿಳಿದು ಬದುಕೋದಕ್ಕೆ ಬ್ರಹ್ಮವಿದ್ಯಾ, ಬ್ರಹ್ಮಜ್ಞಾನ. ಸುಮ್ಮನೆ ತಿಳ್ಕೊಂಡಿರಬೇಕು. ನಾವು ಏನೇನು ಆಗ್ತೇವೆ ಅದೆಲ್ಲ ಶರೀರ ಶರೀರ. ಆದರೆ ನಮಗೊಂಥರ ಅನ್ನಿಸ್ತದೆ, ನಮ್ಮದೊಂದು ಮೂರ್ತಿ ಕೂಡಿಸಬೇಕು ಅನ್ನಿಸ್ತದೆ. ಮಜಾ ಅದ ಇದು. ಯಾವುದು ತಾನ ಅಲ್ಲ ಅದನ್ನು ಕೂಡಿಸಬೇಕು ಅಂತ ಅವಂದು, ಅದು ಅವಂದ ಅಲ್ಲ. ಯಾವುದು ಕೂಡಿಸೋದು ಹೇಳಿ? ಹುಡುಗಿದ್ದಾಗ ಹೆಂಗದಾನ, ಮುಪ್ಪಾದ ಬಳಿಕ ಹೆಂಗದಾನ, ಇದರಾಗ ಯಾವ ಕ್ಷಣದ್ದು ಕೂಡಿಸೋದು? ಅದು ಈಗಿಲ್ಲ, ಈಗಿರೋದು ಮುಂದಿರೋದಿಲ್ಲ, ಎಲ್ಲವೂ ಹೋಗ್ಯಾವ. ಈಗ ನೆಲದಾಗರೆ ಹೋಗ್ಯಾನ, ಬೆಂಕಿಯಾಗರೆ ಹೋಗ್ಯಾನ. ಈಗ ಮೂರ್ತಿ ಕೂಡಿಸದೇವಿ, ಕೂಡಿಸ್ಬಾರ್ದಂತೆಲ್ಲ ಹೇಳೋದು. ಮಜಾ ಹೆಂಗಿರ್ತದ ಅಂತ ನಾವು ಫೋಟೋ ಹಾಕ್ಕೊಂಡಿರೋದಿಲ್ಲೇನು? ನಮ್ಮ ನಮ್ಮ ಫೋಟೋ ಚಂದ ಮಾಡಿ ಹಿಂಗೆ ಹಾಕ್ಕೊಂಡಿರ್ತೇವೆ, ನೋಡಿ ಆನಂದ ಪಡ್ತೇವೆ. ಏನು ಯಾವುದನ ಅಲ್ಲ, ಅದು ಭಾಳ ಮಜಾ ಅದ. ಯಾರಾದರೂ ಅದಕ್ಕೆ ಗೌರವ ತೋರಿಸದೇ ಇದ್ರೆ ನಮಗೇ ತಾಪಾಗಕ್ಕೆ ಶುರುವಾಗ್ತದೆ. ನನಗೆ ಅವ ಗೌರವ ತೋರಿಸ್ಲಿಲ್ಲ, ಮತ್ತು ಅವ ಯಾರೇ ಏನು ಮಾಡಿದಾನೆ? ಏನಿಲ್ಲ, ಕಾಗದ ಅದನ್ನು ಹರಿದ ಹಾಕ್ಯಾನ. ನಾನು ಅದ ಅಂತ ತಿಳ್ಕೊಂಡಾನಲ್ಲ, ಅವನ ಅಜ್ಞಾನಕ್ಕೆ ನಾನು ಸಂತೋಷ ಪಡಬೇಕೇ ವಿನಃ ನನಗೆ ಅಪಮಾನ ಮಾಡಿದ ಅಂತ ಎಲ್ಲದ. ಇವ ಯಾರು? ಅಷ್ಟಾವಕ್ರ. ನಾನು ತಿಳ್ಕೊಂಡೆ ನಿಂದು ಸಭಾಗೃಹ ಇದು ಪಂಡಿತರಿಂದ ತುಂಬ್ಯದಂತ ತಿಳ್ಕೊಂಡೆ, ಇಲ್ಲಿ ಪಂಡಿತರು ಯಾರೂ ಇಲ್ಲ, ಬರೇ ಶರೀರ ನೋಡುವಂಥ ಜನ ಅದಾರಿಲ್ಲಿ.
ಒಳಗೆ ಒಂದು ವಸ್ತು ಅದ. ಸಹ ಅಕ್ಷರ, ಸಹ ಅಕ್ಷರ ಪರಮಸ್ವರಾಟ್. ಅದ ಹೆಂಗದ? ಅದು ಸ್ವತಂತ್ರವಾಗಿದೆ. ಪರಮ ಅದಕ್ಕಿಂತ ಶ್ರೇಷ್ಠ ವಸ್ತು ಯಾವುದದ? ಸ್ವರಾಟ್ ಅದು ಸ್ವತಂತ್ರವಾಗಿದೆ. ಅಂಥ ಅದ್ಭುತವಾದಂಥ ಒಂದು ಆತ್ಮವಸ್ತು ಒಳಗದೆ, ಅದು ನಾಶವಾಗೋದಲ್ಲ. ಎಲ್ಲವೂ ಬರ್ತದೆ ಹೋಗ್ತದೆ, ಅದು ನಾಶವಾಗೋದಲ್ಲ. ಅಂಥ ವಸ್ತು ದೇವರು. ಸಹ ಏವ ವಿಷ್ಣು, ಅದು ಎಲ್ಲ ಕಡೆ ಅದ. ಸಹ ಪ್ರಾಣ ಎಲ್ಲಿಯೂ ಅದ, ಪ್ರಾಣವಾಗಿ ಅದ. ಸಹ ಕಾಲಃ ಅಗ್ನಿ ಸಚಂದ್ರಮಾಹ. ಏನು ಏನು ನೋಡ್ತಾ ಇದೆಯೋ ಮನುಷ್ಯನೇ, ಅದರ ಹಿಂದಿರುವ ಶ್ರೇಷ್ಠ ಸತ್ಯ ವಸ್ತುವೇ ಆತ್ಮ. ಸಯೇವ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಸನಾತನಃ ಜ್ಞಾತ್ವಾ ತಂ ಮೃತ್ಯುಮತ್ತೇತಿ ನಾನ್ಯ ಪಂಥ ವಿಮುಕ್ತಯೇ. ಏನು ಚಂದ ಮಾತು ಹೇಳ್ತು. ಸಯೇವ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಸನಾತನಃ. ಏನೇನು ಆಗಿ ಹೋಯ್ತೋ ಹಿಂದಕ್ಕೆ, ಏನೇನು ಮುಂದೆ ಆಗಲಿದೆಯೋ ಎಲ್ಲವೂ ದೇವನೇ, ಎಲ್ಲವೂ ದೇವನ ಒಂದೊಂದು ರೂಪ ಅದು. ಅಂಥ ಅದ್ಭುತವಾದ ವಿಸ್ತಾರ. ಹಿಂದೆ ಲಕ್ಷಾಂತರ ಕೋಟಿ ವರುಷ, ಮುಂದೆ ಕೋಟ್ಯಂತರ ವರುಷ, ಏನು ಏನು ಆಗ್ತಾವ ಆಗಿ ಹೋಗ್ಯಾವ, ಎಲ್ಲವೂ ವಿಶ್ವದ ಒಂದೊಂದು ರೂಪ, ಸತ್ಯದ ಒಂದೊಂದು ರೂಪ. ನೋಡು ಮನುಷ್ಯನೇ, ಹರವಾಗಿ ನೋಡು, ಜಗತ್ತನ್ನು ನೋಡು, ಬ್ರಹ್ಮದೃಷ್ಟಿಯಿಂದ ನೋಡು, ಜಗತ್ತೆಷ್ಟು ಅದ್ಭುತವಾಗಿ ಕಾಣಿಸ್ತದೆ. ಅಲ್ಲೆಲ್ಲಿ ಮತ ಪಂಥ ಸಂಪ್ರದಾಯ ಅವು ಇವು ಎಲ್ಲೇ ಎಲ್ಲೇ ಎಂಥ ಅದ್ಭುತ ವಿಸ್ತಾರ. ಇಂಥಲ್ಲಿ ಸಣ್ಣವನಾಗಿ ಬದುಕಬೇಡ ಅಶ್ವಲಾಯನ, ನೀನು ಅದ್ಭುತ ಅಂತ ಮಹಾಗುರು ಆ ಶಿಷ್ಯನಿಗೆ ಹೇಳ್ತಾ ಇದ್ದಾನ. ಕಂಡಿಲ್ಲ ಅನ್ನಬೇಡ, ಕಾಣೋದೆಲ್ಲ ಅದೇ. ತಿಳಿದಿಲ್ಲ ಅನ್ನಬೇಡ, ನೀನು ಅವನು ಆತ್ಮ, ನೀನು ಆತ್ಮ. ಅನುಭವಿಸು, ಅನುಭವಿಸು. ಜನರ ಮಧ್ಯದಲ್ಲಿ ಸಿಕ್ಕ ಹಾಕಿಕೊಂಡ ಬಳಿಕ ಮನುಷ್ಯ ಹೆಂಗಾಗ್ತಾನ? ಸಣ್ಣವ ದೊಡ್ಡವ, ಸಣ್ಣವ ದೊಡ್ಡವ, ಬುದ್ಧಿವಂತ ಬುದ್ಧಿ ಕಡಿಮೆ, ಜಗತ್ತಿನಲ್ಲಿ ಪೈಪೋಟಿ ಅದು. ಯಾಕೆ? ಹಿಂದೆ ನೋಡಿಲ್ಲಷ್ಟು, ಹಿಂದೆ ನೋಡಿಲ್ಲ.
ಒಂದು ನೌಕೆ ಹೊರಟದ, ಬಹಳ ದೊಡ್ಡ ಹಡಗ, ಅದರಾಗ ಸ್ಪರ್ಧಾ ನಡೆದದ, ಓಟದ ಸ್ಪರ್ಧಾ, ಈ ದಂಡೆಯಿಂದ ಆ ದಂಡಿಗೆ. ಆದರೆ ಅದರಾಗ ನಂಬರ್ 1 ಬರ್ತಾರೆ, 2 ಬರ್ತಾರೆ, 3 ಬರ್ತಾರೆ. ಆದರೆ ಒಂದು ಗೊತ್ತಿರಲಿ, ಅವರು ಎಲ್ಲರೂ ಹಡಗದಾಗ ಅದಾರ. ಹಡಗ ಹೊರಟದ, ಮುಂದೋಡಿದರೇನು ಹಿಂದೋಡಿದರೇನು, ಹಡಗನೇ ಹೊರಟದ. ಅದು ಎಲ್ಲರ ಗತಿ ಒಂದೇ. ಹಾಗ ಜಗತ್ತಿನಲ್ಲಿ ಯಾರು ಮುಂದಲ್ಲ ಯಾರು ಹಿಂದಲ್ಲ, ಸುಮ್ಮನೆ ಒಂದಿಷ್ಟು ಜಾಗದಾಗ ಮುಂದೆ ಹಿಂದೆ ಎಲ್ಲರೂ ಅಷ್ಟು ವಿಸ್ತಾರ. ಭೂತಕಾಲದಲ್ಲಿ ಭವಿಷ್ಯ ಕಾಲದಲ್ಲಿ ಎಲ್ಲ ಕಡೆ ಇರುವ ವಸ್ತು ಒಂದು. ಅಂಥ ಪರಮ ವಸ್ತುವಿನ ಒಂದಿಷ್ಟು ಅಂಶ ನನ್ನೊಳಗೆ ನಿಮ್ಮೊಳಗೆ ಎಲ್ಲರಲ್ಲಿ ಅದರ ಭಾನ ಬಂದರೆ ನೀವೇ ಋಷಿಗಳು ಅಷ್ಟೆ. ನಾವೆಲ್ಲರೂ ಋಷಿಗಳೇ. ಸಹಜ ಭಾನ ಬಂದಿರೋದು. ಯಾರೋ ಋಷಿಗಳಂತಲ್ಲ, ಯಾರೋ ಮಹಾತ್ಮರಂತಲ್ಲ. ಪ್ರತಿಯೊಬ್ಬ ಮನುಷ್ಯ ಸ್ವಲ್ಪ ಹೊಸ ದೃಷ್ಟಿಯಿಂದ ನೋಡಿದರೆ ಪ್ರತಿಯೊಬ್ಬ ಮನುಷ್ಯ ಜ್ಞಾನಿ.